ಪ್ರಜಾವಾಣಿ ವರದಿಗಾರರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲ್ಯಾರ. ನಾವೆಲ್ಲ ಪತ್ರಕರ್ತರು ಸೇರಿ ಇವತ್ತು ಅವರ ಆತ್ಮಕ್ಕೆ ಶಾಂತಿ ಕೋರಿ ನಾವೆಲ್ಲರೂ ಒಂದು ನಿಮಿಷ ಮೌನಾಚರಣೆಯನ್ನು ಮಾಡೋಣ.
ಅವರು ಟ್ರಾನ್ಸ್ಫರ್ ಆದ ತಕ್ಷಣ ಆ ಜಾಗಕ್ಕೆ ಏನದ ಇವ್ರು ಬಂದರು. ಬಂದಿಂದ ಮುಂದೆ ಕೆಲವು ವಿಷಯದಾಗ ನಮಗೂ ಸಲಹೆ ಸೂಚನೆಗಳು ಕೊಡ್ತಿದ್ದರು. ಏ ಹಿಂಗೆ ಬರಿಬಾರ್ದು ರೀ, ಹಿಂಗೆ ಬರಿಬೇಕು, ಯಾಕೆ ಸುಮ್ಮನೆ ಇನ್ನೊಬ್ಬರನ್ನ ವಿರೋಧ ಕಟ್ಕೋಬೇಕು ಅಂತ ಒಂದು ಸರಳತೆ ಮನುಷ್ಯ. ಆಮ್ಯಾಗ ಕೆಲವು ಒಳಗೆ ಒಮ್ಮೆ ಬಡ ಬಡ ಟೈಪ್ ಮಾಡಿ ಸರ್ ಹಾಕಿ ನೋಡಿರಿ ಸುದ್ದಿನ, ಏ ಹಾಕ್ರಿ ಸರ್ ಸುದ್ದಿ ಹಾಕಿನ, ಏ ಮಾರಾಯ ನಂದ್ಯಾ ಬಸೂರು ಸರ್ ಹೆಸರೇ ಬಿಟ್ಬಿಟ್ಟಿನಿ, ಅವ್ನ ಹೆಸರು ಸೇರಿಸೋದು ಅಂದ್ರೆ ತಾವು ಕಳಿಸಿದ್ರು ನಮ್ಗೆ ಹೇಳ್ತಿದ್ರು ಅದನ್ನು. ಅಂದ್ರೆ ನಿಮ್ಮ ಪೇಪರ್ದಾಗ ನಂದು ಅಲ್ಲೇ ತಪ್ಪಾಗ್ಯದ ಅಂತೇಳಿ ನಿಮ್ಮ ಪೇಪರ್ದಾಗ ತಪ್ಪಾಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಹಂಗೆ ಭಾಳ ಸರಳತೆ ಮನುಷ್ಯ ಇದ್ದರು.
ಕರೆಕ್ಟ್ ಬರಲಿ. ಹಾಂ.
ಆದ್ರೆ ಅದು ಅಕಲ್ಪಿ ಯಾಕೋ ಏನೋ ಇದು ಒಮ್ಮಿಂದೊಮ್ಮೆ ಅವ್ರಿಗೆ ಹಿಂದೆ ಯಾವ ಅದೇ ರೀತಿ ಏನು ಆಗಿಲ್ಲ. ಆದರೂ ಅದು ಕಳ್ಕೊಂಡಿದ್ದು ನಮ್ಮ ಪತ್ರಿಕಾ ರಂಗಕ್ಕೆ ಭಾಳ ತುಂಬಲಾರದ ನಷ್ಟ ಆಗ್ಯದ ಅಂಥೇಳಿ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಹೇಳ್ಕೇಸಿಂದ ಹಿಂಗಾದ ಸಲಹೆ ಕೊಟ್ಟು ಅವ್ರಿಗೆ ಇದು ಮಾಡುವಂಥ ಒಂದು ವ್ಯಕ್ತಿತ್ವ ಮತ್ತು ಅವ್ರ ಬರವಣಿಗೆ ಭಾಳ ಒಂದು ಓದಿಸ್ಕೊಂಡು ಹೋಗುವಂಥ ಒಂದು ಬರವಣಿಗೆ ಇತ್ತು ಅವ್ರದ್ದು. ಅಂಥ ಬರವಣಿಗೆಕಾರರು ನಾವು ಕಳ್ಕೊಂಡೀವಿ, ಭಾಳ ದುಃಖ ಐತಿ. ಅವರು ನಾನು ಅವರು ಯಾ ನಾ ಹತ್ತೊಂಬತ್ತು ನೂರ ತೊಂಬತ್ತಾರಾಗ ಸೆಕೆಂಡ್ ಇಯರ್ ಇದ್ದಾಗ ಅವರೆಲ್ಲ ಅಭಾವಿಪದ ಒಂದು ಇದು ಇತ್ತು. ಶಿವಾನಂದ ಕಲ್ಲೂರವರು, ಅವರು ಮಹೇಶ್ ಮಹೇಶಣ್ಣ ಇವರೆಲ್ಲ ಒಂದು ಟೀಮ್ ಇತ್ತು. ಅವರು ನಮ್ಮ ಕಾಲೇಜಿಗೆ ಬರೋರು, ಅವಾಗೆಲ್ಲ ಹೋರಾಟದ್ದು ಇದು ಮಾಡೋರು. ಅವಾಗ್ಲಿಂದೇ ಪ್ರಕಾಶ್ ಸರ್ ಜೋಡಿ ನಂದು ಒಡನಾಟ ಇತ್ತು ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ. ಮುಂದೆ ಅವರು ಇಲ್ಲಿ ಐಸ್ ಕ್ರೀಮ್ ಫ್ಯಾಕ್ಟ್ರಿ ಹಾಕಿದ್ರು, ಅಲ್ಲಿ ಇನ್ನೂ ನೌಕರಿ ಬಂದಿದ್ದಿಲ್ಲ ಅವ್ರಿಗೆ. ಅಲ್ಲೇ ಅವ್ರ ಇದ್ರಾಗ ಹೋಗಿ ಕುಂದಿರ್ತಿದ್ದೇವೆ ನಾವು ಫ್ಯಾಕ್ಟ್ರಿಯಾಗ. ಅಲ್ಲೇ ಅವಾಗ ನಾವೊಂದು ಸೆಕೆಂಡ್ ಇಯರ್ ಮುಗಿಯೋಣ ಒಂದು ಇದು ತುಂಬಿ ಕೊಡ್ಬೇಕಾದ್ರೆ ಅವ್ರ ಬಳಿ ಹೋಗಿ ತುಂಬಿಸ್ಕೊಂಬಂದಿದ್ದೆ ನಾನು. ಒಂದು ಇದು ಏನಾರ ಫಾರ್ಮ್ ಇದ್ದು ಅಂದ್ರೆ ಅಲ್ಲಿ ಹೋಗಿ ಅಂಥ ಒಡನಾಟ ಇದ್ದವರು. ಮುಂದೆ ಕಲ್ಯಾಣ್ ಶೆಟ್ರು ಮಾಡುವಂಥ ಜಾಗಕ್ಕೆ ಎರಡು ಸಾವಿರ ಹನ್ನೆರಡರಾಗ ಬಿಡೋಣ, ಎರಡು ಸಾವಿರ ಹನ್ನೆರಡರ ನಂತರ ಮಸಬಿನಾಳ ಸರ್ ಬಂದರು. ಹದಿಮೂರು ವರ್ಷಗಳ ಕಾಲ ಸತವ ಸತತವಾಗಿ ಪ್ರಜಾವಾಣಿ ಪತ್ರಿಕೆಯನ್ನು ನಡೆಸ್ಕೊಂಡು ಒಂದು ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸ್ಕೊಂಡು ಎಲ್ಲ ರಾಜಕಾರಣಿಗಳು ಮತ್ತು ಎಲ್ಲ ಎಲ್ಲ ಸಂಘಟನೆಗಳಿಗೂ ಒಂದು ಹೊಂದಾಣಿಕೆಯಿಂದ ಮ ಎಲ್ಲರಿಗೂ ಬ್ಯಾಲೆನ್ಸ್ ಮಾಡ್ಕೋತ ಬರ್ಕೋತ ಒಂದು ಇದು ಮಾಡ್ಕೋತ ಒಂದು ಬಂದಂಥ ಪತ್ರಕರ್ತರನ್ನ ಇವತ್ತು ಕಳ್ಕೊಂಡಿದ್ದು ಭಾಳ ದುಃಖ ಅನ್ನಿಸ್ತದೆ. ನಮ್ಮೆಲ್ಲರಿಗೂ ತುಂಬ ತುಂಬಲಾರ್ದ ನಷ್ಟ. ಅವ್ರ ಕುಟುಂಬಕ್ಕೆ ಆ ದೇವ್ರ ಒಂದು ಶಕ್ತಿಯನ್ನು ಕೊಡಲಿ ಅಂತ ಬೇಡ್ಕೊಂಡು ನಾನು ಎರಡು ಮಾತುಗಳನ್ನು.